ರೀ, ನನ್ನ ಕೈಲಂತೂ ಈ ಮನೆ ಕೆಲಸ ಮಾಡೋಕ್ಕೆ ನನಗಂತೂ ಆಗ್ತಿಲ್ಲ. ತುಂಬ ಕೈ ಕಾಲು ನೋವ್ತಿದೆ, ಆಮೇಲೆ ಮಂಡಿ ನೋವು, ಸೊಂಟ ನೋವು, ಬೆನ್ನು ನೋವು, ಯಪ್ಪ ಎಷ್ಟೆಲ್ಲ ಲಿಸ್ಟ್ ಇದ್ದಾವೆ ಗೊತ್ತಾ. ನನ್ನ ಕೈಲಂತೂ ಖಂಡಿತ ಮನೆ ಕೆಲಸ ಮಾಡೋಕ್ಕಾಗ್ತಿಲ್ಲ. ಅದು ಇಷ್ಟು ದೊಡ್ಡ ಮನೆ ಕ್ಲೀನ್ ಮಾಡಿಕೊಂಡು, ನಿಮಗೆಲ್ಲ ಅಡುಗೆ ಮಾಡಿಕೊಂಡು, ಬಟ್ಟೆ ಪಾತ್ರೆ, ಯಪ್ಪ ನೀವೇನಾದರೂ ಮಾಡಿ ಯಾವುದಾದ್ರೂ ಒಂದು ಕೆಲಸಕ್ಕೆ ಇಟ್ಬಿಡಿ, ನನ್ನ ಕೈಲಾಗಲ್ಲ. ಏನು ಯಾರೋ ಇದ್ದಾರೆ, ಇವಳು ಯಾರ್ದೋ ಜೊತೆ ಮಾತಾಡ್ತಿದ್ದಾಳೆ ಅಂತ ನೀವೆಲ್ಲ ಅಂದ್ಕೊಂಡ್ರೆ ಅಲ್ವಾ? ಯಾರೂ ಇಲ್ಲ, ಸುಮ್ಮನೆ ಹಂಗೆ ಟ್ರಯಲ್ ಮಾಡ್ತಿದ್ದೆ. ಈ ಮೈಕೈ ನೋವು, ಕೈ ನೋವು, ಮಂಡಿ ನೋವು, ಕಾಲು ನೋವು, ಬೆನ್ನು ನೋವು ಅಂತ ಏನಾದರೂ ಹೇಳಿಬಿಟ್ಟು ಇದೆಲ್ಲ ನೋವಿರತ್ತಲ್ವಾ, ಹೇಳ್ಕೊಳಕ್ಕಾಗಲ್ಲ. ಹಾಗಾಗಿ ಎಷ್ಟು ಹೇಳಿದ್ರು ಕೇಳಲ್ಲ, ನಮ್ಮ ಕೈಲಂತೂ ಕೆಲಸ ಮಾಡೋಕ್ಕಾಗಲ್ಲ, ಕೆಲಸದವ್ರಿಗೆ ಹೆಂಗಾದ್ರೂ ಮಾಡಿ ಇಟ್ಕೊಳ್ಳೋಣ ಅಂತ ಹೆಂಗೆ ಹೇಳೋದು, ಹೆಂಗೆ ಪುಸ್ಲಾಯಿಸೋದು ಅಂತ ಟ್ರಯಲ್ ಮಾಡ್ತಾಯಿದ್ದೆ ನಾನು. ನಿಮಗೂ ಹೀಗೇನಾ, ಇದೇ ಥರ ಆಗ್ತಿದೆಯಾ? ಕೆಲಸದವ್ರಿಗೆ ಇಟ್ಕೊಳ್ಬೇಕು ಅಂತ ಏನಾದರೂ ಅನಿಸ್ತಿದ್ಯಾ? ಕೈ ಕಾಲು ನೋವು, ಮೈ ನೋವು, ಆಮೇಲೆ ಮೈ ಭಾರ, ಈ ಥರ ಎಲ್ಲ ಇರುತ್ತಲ್ವ, ಹಾಗಾಗಿ ನಿಮಗೂ ಕೂಡ ಕೆಲಸದವ್ರನ್ನ ಇಟ್ಕೊಬೇಕು ನಾನು ಅಂತ ಅನಿಸ್ತಿದ್ಯಾ? ಹ್ಞೂ ಅನಿಸುತ್ತೆ ಅಲ್ವಾ? ಆದರೆ ಯಾವ ರೀತಿ ಕೇಳಿದ್ರು ಕೂಡ ಅವ್ರು ಹೇಳೋದೇನು ಹೇಳಿ, ಏನು ಇನ್ನೂ ಮೂವತ್ತು ದಾಟಿಲ್ಲ, ಆಗಲೇ ಕುಡ್ಗೋಲಜ್ಜಿ ಥರ ಆಡ್ತೀಯಾ ಅಂತ ಹೇಳ್ತಾರಲ್ವಾ. ನನಗೂ ಸೇಮ್ ಅದೇ ಭಯ. ಉಫ್, ಹೋಗಲಿ ಬಿಡಿ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಏನಿವತ್ತು ಈ ಥರ ಮಾತಾಡ್ತಾ ಇದ್ದಾಳೆ ಅಂತ ಅಂದ್ಕೊಂಡ್ರಾ? ಹೌದು, ಇವತ್ತು ಟಾಪಿಕ್ ಏನಪ್ಪ ಅಂತಂದರೆ, ಮನೆಯಲ್ಲಿ ಎಸ್ಪೆಷಲಿ ಹೆಣ್ಮಕ್ಳು, ಎಷ್ಟೋ ಹೆಣ್ಮಕ್ಳು ಮನೆಯಲ್ಲಿ ಬಟ್ಟೆ ಪಾತ್ರೆ ಕಸ ಗುಡಿಸೋದು, ನೆಲ ಒರೆಸೋದು, ಮಕ್ಕಳನ್ನ ನೋಡಿಕೊಂಡು ಅಡುಗೆ ಮಾಡಿಕೊಂಡು ಇಷ್ಟೆಲ್ಲ ನಿ ಒಂದು ಅಂದರೆ ಒಂದು ಮನೆ ಅಂದಮೇಲೆ ಇದೆಲ್ಲ ಬರುತ್ತೆ. ಸೊ ಮನೇನ ನಿಭಾಯಿಸ್ಕೊಂಡು ಆಫೀಸಿಗೆ ಹೋಗ್ಬಿಟ್ಟು ಆಫೀಸ್ನ ನಿಭಾಯಿಸ್ಕೊಂಡು ಮತ್ತೆ ಆರು ಗಂಟೆಗೆ ಮನೆಗೆ ಬಂದು ಮತ್ತೆ ಮನೇಲಿರೋದನ್ನ ನಿಭಾಯಿಸ್ತಾರೆ ಅಲ್ವಾ. ನಿಜಕ್ಕೂ ಅವ್ರು ಗ್ರೇಟ್, ಇನ್ಕ್ಲೂಡಿಂಗ್ ಮೀ. ಹಾ, <laughs> ಓಕೆ ಓಕೆ. ಯಾಕೆ ಹೇಳಿದೆ ಅಂತಂದರೆ, ನಾವೆಲ್ಲ ಸುಸ್ತು ನಮಗೆಲ್ಲ, ಯಾಕಂದರೆ ಈ ಮಕ್ಕಳಾದ್ಮೇಲೆಲ್ಲ ಸಿಜ್ರಿನು ಅದು ಇದು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡುತ್ತೆ. ಈ ಇವಾಗೇನು ನನಗೆ ಅಥವಾ ನಿಮಗೆ ಅಂತಲ್ಲ, ಇವಾಗಿನ ಜನ್ರೇಷನ್ ಏನಾಗಿದೆ ಅಂದರೆ ನಲ್ವತ್ತು ವರ್ಷನೂ ದಾಟಕ್ಕೆ ಕೊಡ್ತಾ ಇಲ್ಲ ಅಲ್ವಾ. ನಾವು ನೀವು ಅದೆಷ್ಟೋ ಸಲ ಗಮನಿಸಿದ್ವಿ, ಇಪ್ಪತ್ತು ವರ್ಷಕ್ಕೆ ನಲ್ವತ್ತು ವರ್ಷಕ್ಕೆ ಹಾರ್ಟ್ ಅಟ್ಯಾಕ್ ಅಂತ ಹೇಳ್ಬಿಟ್ಟು ಎಕ್ಸ್ ಅಂದರೆ ಹೋಗಿರೋದು ಕೂಡ ಇದೆ ಅಲ್ವಾ. ಸೊ ಹಾಗಾಗಬಾರ್ದು. ಮೊದಲಿನ ಕಾಲದ ಜನ ಏನು ಮಾಡ್ತಿದ್ರು, ಪ್ರತಿಯೊಂದು ಕೆಲಸನೂ ಮನೆಯಲ್ಲೇ ಮಾಡಿದ್ರು ಕೂಡ, ಅಂದರೆ ಇವನ್ನು ನಾವೆಲ್ಲ ಏನು ಮಾಡ್ತೀವಿ, ಹಿಟ್ಟು ಹಿಟ್ಟು ಬೀಸಬೇಕು ಅಂದರೆ ಗಿರಣಿಗೆ ಹೋಗ್ತೀವಿ. ಒಂದು ಮೊದಲೆಲ್ಲ ಮನೇಲೇ ಇತ್ತು. ನಾವೇನು ಮಾಡ್ತೀವಿ, ಮಸಾಲೆ ಅರಿಬೇಕು ಅಥವಾ ಏನೋ ಒಂದು ಮಾಡಬೇಕು ಅಂದರೆ ಮಿಕ್ಸಿ ತೊಗೋತೀವಿ. ಬಟ್ ಅವರು ಒಳಕಲ್ಲಲ್ಲೇ ರುಬ್ತಿದ್ರು. ಹೀಗೆಲ್ಲ ಇದ್ದರೂ ಕೂಡ ನೂರ ನೂರ ಐದು ವರ್ಷವರೆಗೂ ಅಥವಾ ಇನ್ನೂ ಹೆಚ್ಚು ನನಗೆ ಗೊತ್ತಿಲ್ಲ, ಇದ್ರೂ ಇರಬಹುದು. ಸೊ ನೂರಕ್ಕಿಂತ ಮೇಲ್ಗಡೆನೆ ಬದುಕಿದವರು ಎಷ್ಟೋ ಜನ ಇದ್ದಾರಲ್ವ. ಆದರೆ ನಾವು ನೀವುಗಳು ಮಾತ್ರ ಇಪ್ಪತ್ತು ವರ್ಷಕ್ಕೇನೆ ಅವ್ರುಗಳ ಮುಂದೆ ಹೇಳೋಕ್ಕೂ ಅಸಹ್ಯ, ನಮ್ಮ ಕೈ ನೋವು, ಕಾಲು ನೋವು, ಅದು ನೋವು, ಇದು ನೋವು ಅಂತ ಅಲ್ವಾ. ಜೊತೆಗೆ ಏನಾಗುತ್ತೆ ಅಂದರೆ ಎಷ್ಟು ಕೆಲಸ ಮಾಡಿದ್ರು ಕೂಡ ಮಾಡದೇ ಇದ್ರೂ ಸುಸ್ತು, ಮಾಡಿದ್ರು ಸುಸ್ತು ಅಲ್ವಾ. ಸೊ ಹಾಗಿರ್ಬೇಕಾದ್ರೆ ಇವತ್ತು ನಾವೆಷ್ಟೇ ಕೆಲಸ ಮಾಡಿದ್ರು ನಮಗೆ ಸುಸ್ತು ಅನ್ಸೋದೇ ಇಲ್ಲ. ಆ್ಯಕ್ಟಿವ್ ಆಗಿ ಲವಲವಿಕೆಯಿಂದ ಬೆಳಿಗ್ಗೆ ಇವನ್ ಎದ್ದಾಗಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಎಷ್ಟೇ ಕೆಲಸ ಮಾಡಿ, ಕೂತ್ಕೊಳ್ಳಾರ್ದೆ ಮಾಡಿ, ಆಮೇಲೆ ನಿಂತ್ಕೊಳ್ಳಾರ್ದೆ ಕೆಲಸ ಮಾಡಿದ್ರು ಕೂಡ ಟಯರ್ಡ್ ಆಗದೆ, ಅಂದರೆ ಸುಸ್ತಾಗದೆ ಕಾಮಾಗಿ ಮೈಂಡ್ಸೆಟ್ನ ಇಟ್ಕೊಂಡು ಯಾವ ಥರ ಕೆಲಸ ಮಾಡಬಹುದು ಅನ್ನೋದಕ್ಕೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ. ಇವನ್ ನಾನು ಆಲ್ಮೋಸ್ಟ್ ನಾನು ಎಷ್ಟೋ ವಿಡಿಯೋದಲ್ಲಿ ಹೇಳಿದ್ದೀನಿ, ಯಾವಾಗಲೂ ಪಾಸಿಟಿವ್ ಮೈಂಡ್ಸೆಟ್ಟಿಂದ ಇರಿ. ಪಾಸಿಟಿವ್ ಮೈಂಡ್ಸೆಟ್ ಇರೋದ್ರಿಂದ ಅದು ಇನ್ಯಾರಿಗೂ ಲಾಭ ಕೊಡಲ್ಲ, ಅದು ನಮಗೆ ಕೊಡುತ್ತೆ ಅಲ್ವಾ. ನಾನು ಎಷ್ಟೋ ಸಲ ಇದನ್ನು ಹೇಳಿದ್ದೀನಿ ನಿಮ್ಗಳಿಗೆ. ಇನ್ನೇನಪ್ಪ ಅಂತಂದರೆ, ಈಗ ನನ್ನನ್ನು ನೋಡಿರಬಹುದು ನೀವು, ನಾನು ಒಂದು ಯಾವುದೇ ಒಂದು ಬಣ್ಣ ಇಲ್ಲದೆ, ಅಂದರೆ ಯಾವುದೇ ಒಂದು ಕಾಸ್ಮೆಟಿಕ್ಸ್ ಯೂಸ್ ಮಾಡದೆ ನ್ಯಾಚುರಲ್ ಆಗಿರುತ್ತೆ ನನ್ನ ವೀಡಿಯೋಸ್ಗಳು. ಅಂದರೆ ನನಗೆ ಏನು ಅನ್ಸುತ್ತೋ ಅದನ್ನು ನಿಮ್ಗಳ ಜೊತೆ ಹಂಚ್ಕೊತೀನಿ, ಅಥವಾ ನನ್ನ ಅನುಭವನ ನಿಮ್ಗಳ ಜೊತೆ ಹಂಚ್ಕೊತೀನಿ ಅಂತ ನಾನು ಈಗಾಗಲೇ ಎಷ್ಟೋ ಸಲ ಹೇಳಿದ್ದೀನಿ ಕೂಡ ಅಲ್ವಾ. ಸೊ ನಾನು ಬೆಳಿಗ್ಗೆ ಮನೆ ಕೆಲಸನ ನಿಭಾಯಿಸ್ಕೊಂಡು, ಹೊರಗಡೆ ಕೆಲಸನ ನಿಭಾಯಿಸ್ಕೊಂಡು, ಮತ್ತೆ ಮನೆಗೆ ಬಂದು ನನ್ನ ಮಗನ್ನ ಆಮೇಲೆ ನನ್ನ ಫ್ಯಾಮಿಲಿನ ಟೋಟಲ್ ನನ್ನ ಮನೆನ ಹೇಗೆ ನಿಭಾಯಿಸ್ತೀನಿ, ವಿತೌಟ್ ಯಾರು ಕೆಲಸದವ್ರು ಇಲ್ಲದೆ ಹೇಗೆ ನಿಭಾಯಿಸ್ತೀನಿ, ಹೇಗೆ ಇಷ್ಟು ಆ್ಯಕ್ಟಿವ್ ಆಗಿ ಇಷ್ಟು ಬೆಳಗಿಂದ ಸಾಯಂಕಾಲ ಇವನ್ ನೈಟ್ ಮಲ್ಕೊಳ್ಳೋವರೆಗೂ ಹೇಗೆ ಇಷ್ಟೇ ಲವಲವಿಕೆಯಿಂದ ಹೀಗೆ, ಅಂದರೆ ಯಾರ ಮೇಲೆ ಇರಿಟೇಟ್ ಆಗದೆ ಅಥವಾ ಏನೋ ಒಂದು ಸುಸ್ತಾಗ್ಲಾರ್ದೆ ಆ್ಯಕ್ಟಿವ್ ಆಗಿ ಹೇಗಿರ್ತೀನಿ ಅಂತ ಹೇಳಬೇಕು ಅಂತಂದರೆ, ಫಸ್ಟು ನಾನು ಹೇಳಿರೋದು ಪಾಸಿಟಿವ್ ಮೈಂಡ್ಸೆಟ್. ನಮಗಿಲ್ಲಿ ಬೇಕಾಗಿರೋದು positive mindset. Okay, so first tips. Second ಏನಪ್ಪ ಅಂತಂದರೆ, ನಿಮ್ಗೆ ಪರವಾಗಿಲ್ಲ, ಇವಾಗ ನನಗೂ ಸುಸ್ತಾಗತ್ತೆ, ನಿಮ್ಗಳಿಗೂ ಸುಸ್ತಾಗತ್ತೆ, ಇಲ್ಲ ಅಂತ ಹೇಳಲ್ಲ, ಮನುಷ್ಯರ ಮೇಲೆ ಇದೆಲ್ಲ ಕಾಮನು. ಸೊ ಸುಸ್ತಾಗಬೇಕಾದ್ರೆ ಇನ್ನೇನು ಸುಸ್ತಾಗ್ತಿದೆ ಅಂತಂದಾಗ ಸ್ವಲ್ಪ ಜೋರಾಗಿ ಅಂದರೆ ಉಸಿರಾಟನ, ಅಂದರೆ ನಾವು ನಮ್ಮ ಕೆಲಸನ ಬಿಟ್ಟು ನಮ್ಮ ಉಸಿರಾಟದ ಕ್ರಿಯೆ ಮೇಲೆ ಗಮನ ಕೊಟ್ಟಾಗ ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ನಾವು ಮತ್ತೆ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ಬೋದು, ಓಕೆನಾ. ಸೊ ಸೆಕೆಂಡ್ ಟಿಪ್ಸ್ ಅಂದರೆ ಬ್ರೀತಿಂಗ್ ಮಾಡಿ. ಬ್ರೀತಿಂಗ್ ಮಾಡೋದ್ರಿಂದ ಏನು ನಮ್ಮ ಒಂದು ಬಾಡಿನ ಆ್ಯಕ್ಟಿವ್ ಆಗಿ ಅಥವಾ ನಮ್ಮ ಮನಸ್ಸನ್ನು, ನಮ್ಮ ಒಂದು ಮೈಂಡ್ನ ನಾವು ಆ್ಯಕ್ಟಿವ್ ಆಗಿ ಇಟ್ಕೋಬಹುದು. ಸೊ ಇಲ್ಲಿ ಥರ್ಡ್ ಟಿಪ್ಸ್ ಏನಪ್ಪ ಅಂತಂದರೆ, ತೋರ್ ಬೆರಳು ನಿಮ್ಗೆ ಕಾಣ್ತಿದೆ ಅನ್ಸುತ್ತೆ, ಎಡಗೈ ತೋರ್ ಬೆರಳನ್ನ ಈ ಥರ ಇಟ್ಕೊಂಡು ರೈಟ್ ಸೈಡಿಂದ ಈ ಥರ ಕವರ್ ಮಾಡಿಕೊಂಡು ಜಸ್ಟ್ ಹೆಬ್ಬೆರಳು ಇರುತ್ತಲ್ವ, ಅದನ್ನು ಜಸ್ಟ್ ಈ ಥರ ಪುಷ್ ಮಾಡಿ. ಇವನ್ ಟಿಕ್ ಟಕ್ ಪೆನ್ ಇರುತ್ತೆ ಗೊತ್ತಾ, ಆ ಥರ. ಸೊ ಅದು ಜಾಸ್ತಿ ಈ ಥರ ಜೋರಾಗಿ ಪ್ರೆಸ್ ಮಾಡಬೇಕು ಅಂತ ಏನಿಲ್ಲ, ಜಸ್ಟ್ is touch ಮಾಡಿ, ನಮಗೆ ಗೊತ್ತಾಗಬೇಕು ಈ ಬೆರಳು ಈ ಬೆರಳಿಗೆ ಟಚ್ ಆಗಿದೆ ಅಂತ. ಸೊ ಈ ಥರ ಟಚ್ ಮಾಡಿ ಸಾಕು. ಈ ಮುದ್ರೆನ ಯೂಸ್ ಮಾಡಿ ನಿಮಗೆ ಸುಸ್ತಾಗ್ತಾ ಇದೆ ಅಂತ ಅಂದಾಗ.
ಈ ಥರ ಟಚ್ ಮಾಡ್ತಾ ಇರೋದ್ರಿಂದ ನಿಮಗೆ ಏನು ಸ್ವಲ್ಪ ಆ್ಯಕ್ಟಿವ್ ಆಗಿ, ಅಂದರೆ ಸ್ವಲ್ಪ ಸುಸ್ತು ಹೋಗುತ್ತೆ, ಅಂದರೆ ಸುಸ್ತು ಕಡಿಮೆ ಆಗುತ್ತೆ. ಇದರಿಂದ ನೀವು ಆ್ಯಕ್ಟಿವ್ ಆಗಿರ್ಬೋದು. ಇದನ್ನು ನೀವು ಯಾವಾಗ ಬೇಕಾದರೂ ಮಾಡ್ಬೋದು, ಕೂತಲ್ಲೇ ಮಾಡ್ಬೋದು, ಮಲ್ಕೊಂಡಲ್ಲೇ ಮಾಡ್ಬೋದು, ನಿಮ್ಮ ಮೇಲೆ ಬಿಟ್ಟಿರೋದು. ದಿನಕ್ಕೆ ಒಂದು ಒನ್ ಟೈಮ್ಸ್ ನೀವು ಮಾಡೋಕ್ಕೆ ಕೂತ್ಕೊಂಡಿದ್ದೀರ ಅಥವಾ ಮಾಡ್ತಾ ಇದ್ದೀರ ಅಂದರೆ ಒಂದು ಇಪ್ಪತ್ತು ಸಲ ಮಾಡಿ, ಮ್ಯಾಕ್ಸಿಮಮ್ ಅಂದರೂ ಒಂದು ಇಪ್ಪತ್ತು ಸಲ ಮಾಡಿ ಸಾಕು. ಅದಾದಮೇಲೆ ಮತ್ತೆ ಬೇಕಾದರೆ ಒನ್ ಅವರ್ ಟೂ ಅವರ್ ಬಿಟ್ಟು ಮಾಡಿ, ನೋ ಪ್ರಾಬ್ಲಮ್. ಆದರೆ ಒಂದೇ ಸಲ ಐವತ್ತು ಅರವತ್ತು ಹಂಡ್ರೆಡ್ ಮಾಡ್ತೀನಿ ಅಂದರೆ ಬೇಡ, ಓಕೆನಾ? ಸೊ ಇದಾದಮೇಲೆ ಇನ್ನೊಂದು ಎನರ್ಜಿ ಡ್ರಿಂಕರ್, energy ಬೂಸ್ಟರ್ ಅಂತಲೇ ಹೇಳ್ಬೋದು. ಅದನ್ನು ನಾನು ಯೂಸ್ ಮಾಡೋದು ಬೆಳಿಗ್ಗೆಯಿಂದ ನೈಟ್ವರೆಗೂ. ನಾನು ಇದೇ ಥರ ಆ್ಯಕ್ಟಿವ್ ಆಗಿ ನ್ಯಾಚುರಲಿ ಒಂದು ಸ್ಕಿನ್ಗಾಗಿರ್ಬೋದು ಅಥವಾ ನನ್ನ ಬಾಡಿಗೆ, ಅಂದರೆ ಪ್ರತಿಯೊಂದಕ್ಕೂ ನಾನು ಆ್ಯಕ್ಟಿವ್ ಆಗಿರಬೇಕು ಅಂತ ಅಂದ್ಕೊಂಡು ನಾನೊಂದು ನನ್ನ ಒಂದು ಡ್ರಿಂಕ್, ಮ್ಯಾಜಿಕ್ ಡ್ರಿಂಕ್ ಇದೆ. ಸೊ ಅದನ್ನು ನಿಮಗೆ ಹೇಳಬೇಕು. ನಿಮಗೆ ಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ, ನನ್ನ ನಂಬರು. ಸೊ ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ. If you interested, ನಿಮ್ಗೆ ಏನಾದರೂ ಅದರಲ್ಲಿ ಇಂಟ್ರೆಸ್ಟ್ ಇದ್ದರೆ ಆ ಡ್ರಿಂಕ್ ಯಾವುದು ಅಂತ ಕೇಳಬೇಕು ಅಂತ ಅನಿಸಿದ್ರೆ ನನಗೆ ಕಾಲ್ ಕಾಂಟ್ಯಾಕ್ಟ್ ಮಾಡ್ಬೋದು, ಓಕೆನಾ? ಸೊ ಈ ಡ್ರಿಂಕ್ ಏನಪ್ಪ ಅಂತಂದರೆ, ಇವಾಗ ನಾನು ಹೇಳಿದೆ ನಲ್ವತ್ತು ವರ್ಷವರೆಗೂ ಬದುಕ್ತಾರೆ ಈಗಿನ ಕಾಲದಂತ. ಕೆಲವ್ರಿಗೆ ಕನ್ಸಿರುತ್ತೆ, ಯಪ್ಪ ನಾನು ನನ್ನ ಮಗನ ಮೊಮ್ಮಗನ ಮಕ್ಳಿಗೆ ನೋಡು ಮದುವೆನ ನೋಡ್ಕೋಬೇಕು, ಇಲ್ಲ ನನ್ನ ಮರಿ ಮೊಮ್ಮಕ್ಕಳನ್ನ ನೋಡಬೇಕು, ಇಲ್ಲ ಅಟ್ಲೀಸ್ಟ್ ನನ್ನ ಮೊಮ್ಮಕ್ಕಳ ಮದುವೆನಾದರೂ ನೋಡಬೇಕು ಅನ್ನೋದು ಕೆಲವೊಂದು ಆಸೆ ಇರತ್ತಲ್ಲ. ಆ ಆಸೆಗಳಿದ್ರೂ ಕೂಡ ಅದೆಷ್ಟೋ ಸಲ ಆ ಆಸೆಗಳು ಏನಂತೀರ, ಕನಸು ನನ್ಸಾಗಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಆಯಸ್ಸು ಇಷ್ಟೇ ಇರತ್ತೆ ಅನ್ನೋಕ್ಕಿಂತ ನಮ್ಗೆ ಅದೇ ಆ ಟೈಮಲ್ಲಿ ಏನೋ ಆಗಿರುತ್ತೆ. ಸೊ ಆಕ್ಸಿಡೆಂಟ್, I mean ಈಗ ಹೋಗ್ಬೇಕಾದ್ರೆ ದಾರಿಲಿ ಏನಾದರೂ ಬೈಕ್ ಆಕ್ಸಿಡೆಂಟ್ ಅಥವಾ ಕಾರ್ ಆಕ್ಸಿಡೆಂಟ್ ಈ ಥರ ಏನಾದರೂ ಆಯಿತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ನಾವು ಹೆಲ್ದಿಯಾಗಿ ಇರಬೇಕು, ನಾನು ನೂರು ವರ್ಷ ನೂರ ಇಪ್ಪತ್ತು ವರ್ಷ ಬದುಕಬೇಕು ಅಂತ ಏನಾದರೂ ಆಸೆ ಇದ್ರೂ ಕೂಡ ಅಂಥವ್ರು ಕೂಡ ಡಿಸ್ಪ್ಲೇಲಿ ಏನೋ ನನ್ನ ನಂಬರ್ ಶೋ ಆಗ್ತಿದ್ದಾಗ ಆ ನಂಬರ್ಗೆ ಕಾಲ್ ಮಾಡ್ಬೋದು. ಸೊ ಇದು ಯಾರಿಗೂ ಫೋರ್ಸ್ ಇಲ್ಲ, ಇಂಟ್ರೆಸ್ಟೆಡ್ ಪೀಪಲ್ ಮಾತ್ರ ನಾನು ಹೇಳ್ತಾ ಇರೋದು. ಯಾಕೆಂದರೆ ಈಗಿನ ಕಾಲದಲ್ಲಿ ವೆಲ್ತ್ಗಿಂತನೂ ಹೆಲ್ತ್ ಇಂಪಾರ್ಟೆಂಟ್ ಸೊ ಅಲ್ವಾ? ಹಾಗಾಗಿ ನಿಮಗೇನಾದರೂ ಹೆಲ್ತ್ ಇಂಪಾರ್ಟೆಂಟ್ ಅನಿಸಿದರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಇವತ್ತು ಇಷ್ಟ ಆಗಿತ್ತು ಈ ದಿನದ ಟಿಪ್ಸ್. ಈ ವಿಡಿಯೋ ಹೇಗಿತ್ತು, ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ಸುಸ್ತಾಗತ್ತೆ ಆ್ಯಂಡ್ ಯಾರಿಗೆಲ್ಲ ಕೆಲವೊಂದು ಈ B P, sugar, thyroid, P C O D ಕೆಲವೊಂದು ಸಮಸ್ಯೆಗಳಂತ ಇರುತ್ತಲ್ವ, ಅದು ಶಾಶ್ವತವಾಗಿರುವಂಥದ್ದು. ಅಂದರೆ ಕೆಲವರಿಗೆ ಅನ್ಸ್ಬಿಡತ್ತೆ, ನಾನು ನನ್ನ ನನ್ನ ಕೊನೆ ಉಸಿರಿರೋವರೆಗೂ ನಾನು ಇದನ್ನು ಕಂಟಿನ್ಯೂ ಆಗಿ ಮಾತ್ರೆಗಳನ್ನ ಮೆಡಿಸಿನ್ನ ತಗೋಬೇಕು ಅಂತ ಅನ್ಸಿರುತ್ತೆ. ಅಂಥವ್ರು ಕೂಡ ಈ ಒಂದು ಎನರ್ಜಿ ಡ್ರಿಂಕಿಂದ ಕ್ಲಿಯರ್ ಮಾಡ್ಕೋಬೋದು. ಅಂದರೆ ನಾನು ಇನ್ಮೇಲೆ ನಾನು ಹಾಸ್ಪಿಟ್ಲ್ ಮೆಟ್ಲಾನೇ ಹತ್ತಲ್ಲ ಅನ್ನೋ ಥರ ಕೂಡ ಇರಬಹುದು, ಓಕೆನಾ, ಈ ಒಂದು ಡ್ರಿಂಕಿಂದ. ಸೊ ಅಂಥವ್ರು ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ಖಂಡಿತ ಇದ್ದೇ ಇರ್ತಾರೆ, ನಿಮ್ಗೆ ಗೊತ್ತಿರೋರು ಇದ್ದೇ ಇರ್ತಾರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಇದ್ದೇ ಇರ್ತಾರೆ. ಸೊ ಅವ್ರಿಗೋಸ್ಕರ ನಿಮ್ಮ ಒಂದು ಶೇರಿಂದ ಅವರ ಒಂದು ಹೆಲ್ತ್ ಕೂಡ ಚೆನ್ನಾಗಿರ್ಬೋದಲ್ವಾ. ಸೊ ಈ ಇಷ್ಟ ಆದರೆ ಅಥವಾ ಅಂಥವ್ರು ಏನಾದರೂ ಇದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಬ್ಬರು ಕೂಡ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.